ಎಲ್ರಿಗೂ ನಮಸ್ತೆ. ಇವತ್ತು ನಾವು ಬೆಳ್ತಂಗಡಿ ತಾಲೂಕಿನ ಹೊಕ್ಕಾಡಿಗೋಳಿ ಶಾಲೆಯಲ್ಲಿದ್ದೇವೆ. ಇಲ್ಲಿ ನಾವು 1ರಿಂದ 5ನೇ ತರಗತಿಯ ಕನ್ನಡ ಮಾಧ್ಯಮದ ವಿದ್ಯಾರ್ಥಿಗಳಿಗೆ cherrilearn app ಅನ್ನು ನಾವು ಇಂದು ಒದಗಿಸ್ತಾ ಇದ್ದೇವೆ. ಮಂಗಳೂರಿನ ಆದಿತ್ಯ ಟ್ರಾವೆಲ್ಸ್ನ ಮಾಲಕರಾದ ವಸಂತ್ ಅಂಚನ್ ಅವರ ಸಹಯೋಗದಲ್ಲಿ ಇಂದು ನಾವು ಚೆರಿಲರ್ನ್ ಅನ್ನು ಅನುಷ್ಠಾನಗೊಳಿಸಲಿಕ್ಕಿದ್ದೇವೆ.
ಸರ್ಕಾರಿ ಶಾಲೆ ಇಂಪ್ರೂವ್ ಆಗಬೇಕಾದ್ರೆ ಇಂತಹ ತಂತ್ರಜ್ಞಾನ ಯುಗದ ಕಲಿಕೆ ನಮ್ಮಲ್ಲಿ ಬಹಳ ಮುಖ್ಯ. ಇದಕ್ಕೆ ಶ್ರೀಯುತ ವಸಂತ್ ಅಂಚನ್ ಅವರ ಸಹಕಾರದಿಂದ ನಮ್ಮ ಶಾಲೆಯಲ್ಲಿ ಈ ದಿನ cherrilearn app ಮೂಲಕ ಸರ್ವಜ್ಞ ಫೌಂಡೇಶನ್ ವತಿಯಿಂದ ಫ್ರೀಯಾಗಿ ನಮ್ಮ ಎಲ್ಲ ವಿದ್ಯಾರ್ಥಿಗಳಿಗೆ ಈ ದಿನ ವ್ಯವಸ್ಥೆ ಮಾಡಿಕೊಟ್ಟಿದ್ದಾರೆ. ಅವರಿಗೆ ತುಂಬು ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ. ಕಾರ್ಟೂನು, ಬೇರೆ ಬೇರೆ ವಿಡಿಯೋಗಳನ್ನು, ಹಾಡುಗಳನ್ನು ಆಗ್ಲಿ, ಆಟಗಳನ್ನಾಗ್ಲಿ, ಇಂಥದ್ದನ್ನೆಲ್ಲ ನೋಡ್ತಾ ಇದ್ದಾರೆ. ಅದರ ಬದಲಿಗೆ ಪಾಠ ಪ್ರವಚನಗಳಿಗೆ ಸಂಬಂಧಪಟ್ಟೆ cherrilearn app ಮೂಲಕ ನಮಗೆ ವ್ಯವಸ್ಥೆ ಮಾಡಿಕೊಟ್ಟಿದ್ದಾರೆ. ಪಾಠಗಳಿಗೆ ಶಾಲೆಯಲ್ಲಿ ಮಾಡಿದ ಪಾಠವು ಮತ್ತೊಮ್ಮೆ ನಾವು ಪುನರಾವರ್ತನೆ ಮಾಡಲಿಕ್ಕೆ ವ್ಯವಸ್ಥೆ ಸರಿಯಾಗ್ಬೋದು. ಕೆಲವು ಪೇರೆಂಟ್ಸ್ ನಮ್ಮ ಹಳ್ಳಿಯಲ್ಲಿ ವಿದ್ಯಾಭ್ಯಾಸ ಇಲ್ಲದವರಿದ್ದಾರೆ. ಆದ್ರೂ ಅವರು ಮೊಬೈಲ್ ಆ್ಯಪ್ ಅನ್ನು ಇದು ಮಾಡ್ತಾ ಇದ್ದಾರೆ. ಅದರ ಮೂಲಕ ಮಕ್ಕಳಿಗೆ ತಿಳಿ ಹೇಳಲಿಕ್ಕೆ, ಕೆಲವರಿಗೆ ಓದ್ಲಿಕ್ಕೆ ಬರುದಿಲ್ಲ, ಶಾಲೆಯ ಪಾಠಗಳ ಬಗ್ಗೆ ಹೇಳುವಷ್ಟು ಅವರಲ್ಲಿ ಸಾಮರ್ಥ್ಯ ಇರುವುದಿಲ್ಲ. ಏನಂತ ಮಕ್ಕಳು ಏನು ಮಾಡ್ತಾರೆ ಅಂತ ಮನೆಯಲ್ಲಿ ಗೊತ್ತಾಗುದಿಲ್ಲ. ಆ ಆ್ಯಪಿನ ಮೂಲಕ ನಾವು ಈಗ ವ್ಯವಸ್ಥೆ ಮಾಡಿದ್ರೆ ಮಕ್ಕಳಿಗೆ ಕಲೀಲಿಕ್ಕೂ ಸಹ ಅನುಕೂಲ ಆಗ್ಬೋದು ಅಂತ ಹೇಳಿ ಹೇಳ್ತಾ ಇದ್ದೇನೆ.
ಚೆರಿಲರ್ನ್ ಸಂಸ್ಥೆಯವರು ಅದನ್ನು ಮಕ್ಕಳಿಗೆ ಪ್ರೊವೈಡ್ ಮಾಡ್ತಿದ್ದಾರೆ. ಅದನ್ನು ನಮ್ಮ ಸಂಸ್ಥೆಯ ಪರವಾಗಿ ಅದರ ಎಲ್ಲ ಖರ್ಚು ವೆಚ್ಚಗಳನ್ನು ನಾವು ಭರಿಸ್ತೇವೆ. ಸುಮಾರು ಇಲ್ಲಿ 65, ಇನ್ನೊಂದು ಸ್ಕೂಲಲ್ಲಿ ಒಂದು 45, 35, ಸುಮಾರು 100 ಮಕ್ಕಳದ್ದು ಚೆರಿಲರ್ನ್ ಆ್ಯಪನ್ನು ನಾವು ಕೊಡುಗೆಯಾಗಿ ನೀಡ್ತಿದ್ದೇವೆ. ಮತ್ತು ಮಕ್ಕಳು ಇದರಿಂದ ಭಾರಿ ಸಂತುಷ್ಟರಾಗಿದ್ದಾರೆ. ಅವರ ತಿಳುವಳಿಕೆ, ಅವರ ಒಂದು ಆ ಚಿಕ್ಕ ಪ್ರಾಯದಲ್ಲಿ ಆಟ ಆಡುವ ಪ್ರಾಯದಲ್ಲಿ ಆಟ ಆಡುತ್ತಾ ಕಲಿಯುವ ಒಂದು ಪ್ರಯೋಜನವನ್ನು ಚೆರಿಲರ್ನ್ ಅವರು ಕೊಡ್ತಿದ್ದಾರೆ. ಅವರಿಗೆ ನಾವು ತುಂಬಾ ಧನ್ಯವಾದವನ್ನು ಕೊಡ್ತಿದ್ದೇವೆ.
ಈ ಆ್ಯಪನ್ನು ಮಕ್ಕಳು ಮೊಬೈಲಲ್ಲಿ ಕಲಿಯುವುದರಿಂದ ಮಕ್ಕಳ ಅಭಿವೃದ್ಧಿ ಖಂಡಿತ ಆಗ್ತದೆ. ಇದರಿಂದ ತಮಗೂ ತುಂಬ ಸಂತೋಷ ಆಗ್ತದೆ. ಈ ಶಾಲೆ, ಸರ್ಕಾರಿ ಶಾಲೆಯಲ್ಲಿ ಇಂತಹ ಸವಲತ್ತುಗಳನ್ನು ನೀಡಿದರೆ ಸರ್ಕಾರಿ ಶಾಲೆಗಳು ತುಂಬ ಅಭಿವೃದ್ಧಿಯತ್ತ ಸಾಗುತ್ತದೆ.
ತುಂಬಾ ಒಳ್ಳೇದಿದೆ. ಅಂದ್ರೆ ಮಕ್ಕಳಿಗೆ ರಿವಿಷನ್ಗೆ, ಆಮೇಲೆ ಸ್ಕೂಲಲ್ಲಿ ಸ್ಟಡಿ ಮಾಡಿದ್ದನ್ನು ಮನೆಯಲ್ಲಿ ಬಂದು ಅದನ್ನು ರಿವಿಷನ್ ಮಾಡ್ಲಿಕ್ಕೆ ತುಂಬಾ ಉಪಯುಕ್ತ ಆಗ್ಬೋದು ಅಂತ ಎಣಿಸಿದ್ದೇನೆ ನಾನು. ಅದು ನೋಡುವಾಗ ಕೂಡ ತುಂಬಾ ಒಳ್ಳೆ ಆ್ಯಪ್ ಅಂತ, ಮಕ್ಕಳಿಗೆ ಯೂಸ್ಫುಲ್ ಆಗುವಂತದ್ದು ಅಂತ ನಾನು ಎಣಿಸಿದ್ದೇನೆ.
ಸರ್ವಜ್ಞ ಫೌಂಡೇಶನ್ ವತಿಯಿಂದ ಚೆರಿಲರ್ನ್ ಆಪ್ ಅನ್ನು ಡೌನ್ಲೋಡ್ ಮಾಡಿಕೊಡ್ಲಿಕ್ಕೆ ಅವರ ತಂಡದವರು ನಮ್ಮ ಶಾಲೆಗೆ ಬಂದಿದ್ದಾರೆ. ನಮ್ಮ ಎಲ್ಲ 1ರಿಂದ 5ನೇ ತರಗತಿಯ ಪೋಷಕರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರು. ಪೋಷಕರಿಗೆ ಈ ಒಂದು ಚೆರಿಲರ್ನ್ ಆಪಿನ ಬಗ್ಗೆ ಅವರು ತಿಳುವಳಿಕೆಯನ್ನು ಕೊಟ್ಟು ಎಲ್ಲಾ ಪೋಷಕರಿಗೆ ಈ ಆಪ್ ಅನ್ನು ಫ್ರೀಯಾಗಿ, ಅಂದ್ರೆ ಶುಲ್ಕ ಇಲ್ಲದೆ ಡೌನ್ಲೋಡ್ ಮಾಡಿ ಕೊಟ್ಟಿದ್ದಾರೆ. ನಾವು ಶಿಕ್ಷಕರು ಕೂಡ ಈ ಆಪ್ ಅನ್ನು ಡೌನ್ಲೋಡ್ ಮಾಡಿ ನೋಡಿದೆವು. ಈ ಆಪ್ ಬಹಳಷ್ಟು ಚೆನ್ನಾಗಿದೆ. ಈ ಆಪ್ ಮೂಲಕ ಮಕ್ಕಳು ನಾವು ಶಾಲೆಯಲ್ಲಿ ಕಲಿಸಿದ ಪಾಠವನ್ನು ಇನ್ನೊಮ್ಮೆ ಮನೆಯಲ್ಲಿ ಹೋಗಿ ಚಂದದಲ್ಲಿ ಅದನ್ನು ರಿವಿಷನ್ ಮಾಡ್ಬೋದು. ಆಕ್ಟಿವಿಟಿ ಮುಖಾಂತರ ಕಲಿಯುವುದು ಈಗಿನ ಮಕ್ಕಳಿಗೆ ಬಹಳ ಇಷ್ಟ. ಯಾಕಂದ್ರೆ ನಾವು ಹೇಳಿದ್ದನ್ನು ಕೇಳಿ ಕಲಿಯುವುದಕ್ಕಿಂತಲೂ ಈಗಿನ ಮಕ್ಕಳು, ಈಗಿನ ತಂತ್ರಜ್ಞಾನ ಯುಗದಲ್ಲಿ ಈಗಿನ ಮಕ್ಕಳು ನೋಡಿ ಅದನ್ನು ಬಹಳಷ್ಟು ಚೆನ್ನಾಗಿ ಕಲಿತಾರೆ ಅಂತ ನನ್ನ ಅನಿಸಿಕೆ. ನೋಡಿ ಮತ್ತೆ ಮಾಡಿ ಕಲಿ ಅನ್ನುವ ಕಾನ್ಸೆಪ್ಟ್ ಪ್ರಕಾರ ಈ ಚೆರಿಲರ್ನ್ ಆಪ್ ಅಲ್ಲಿ ಮಕ್ಕಳು ಬಹಳ ಚೆನ್ನಾಗಿ ಕಲಿಬಹುದು. ಆಕ್ಟಿವಿಟಿ ಮುಖಾಂತರ ನೋಡಿ ಮಕ್ಕಳು ಇದನ್ನು ಯೂಸ್ ಮಾಡ್ಕೊಳ್ಬಹುದು. ಮಕ್ಕಳಿಗೆ ಇದು ಬಹಳಷ್ಟು ಉಪಯುಕ್ತ ಆಗ್ಬಹುದು ಅಂತ ನನ್ನ ಅನಿಸಿಕೆ. ನಿಮ್ಗೆ ಗೊತ್ತಿರುವ ಹಾಗೆ ಅನೇಕ ಈಗ ಅಡ್ವರ್ಟೈಸ್ ಅಲ್ಲೆಲ್ಲ ನೀವು ನೋಡಿರ್ಬೋದು, ಬೈಜೂಸ್ ಇಂತಹ ಆಪ್ಗಳನ್ನು ಅನೇಕ ಪೋಷಕರು ಯೂಸ್ ಮಾಡ್ತಾರೆ. ಆದ್ರೆ ಬಹಳಷ್ಟು ಶುಲ್ಕಗಳನ್ನು ಕಟ್ಟಿ, 30-40 ಸಾವಿರ ಶುಲ್ಕವನ್ನು ಕಟ್ಟಿ ಈ ಆಪ್ ಅನ್ನು ಯೂಸ್ ಮಾಡ್ತಾ ಇದ್ದಾರೆ. ಅದಕ್ಕೆ ಸರಿಸಮನಾದ ಆಪ್ ಕೂಡ ಈ ಚೆರಿಲರ್ನ್ ಆಪ್. ಇದನ್ನು ಅವರು ಒಂದು ಶುಲ್ಕ ರಹಿತವಾಗಿ ನಮ್ಮ ಶಾಲೆಯ ಮಕ್ಕಳಿಗೆ ಡೌನ್ಲೋಡ್ ಮಾಡಿ ಕೊಟ್ಟಿದ್ದಾರೆ. ಎಲ್ಲರೂ ಈ ಆಪ್ ನ ಉಪಯೋಗವನ್ನು ಪಡೆದುಕೊಳ್ಳಿ. ಈ ಆಪ್ ಅನ್ನು ಡೌನ್ಲೋಡ್ ಮಾಡಿಕೊಟ್ಟಂತಹ ಈ ಸರ್ವಜ್ಞ ಫೌಂಡೇಶನ್ ಎಲ್ಲಾ ತಂಡದವರಿಗೆ ನಾನು ಶಾಲಾ ಪರವಾಗಿ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ.